ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಯಶಸ್ಸು, ಹಣ, ಸಂಪತ್ತು ಯಾರಿಗೆ ಬೇಡ ಹೇಳಿ? ನಾವೆಲ್ಲರೂ ಶ್ರೀಮಂತರಾಗಲು ಬಯಸುತ್ತೇವೆ. ಆದರೆ ಆ ಅದೃಷ್ಟ ನಿಮ್ಮ ಹಣೆಯಲ್ಲಿದೆಯಾ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಕೈಯಲ್ಲಿದೆಯಾ ಅನ್ನೋದು ಮುಖ್ಯ. ಹೌದು, ಹಸ್ತ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ನಮ್ಮ ಅಂಗೈಯಲ್ಲಿರುವ ಕೆಲವು ವಿಶೇಷ ರೇಖೆಗಳು ಮತ್ತು ಚಿಹ್ನೆಗಳು ನಾವು ಭವಿಷ್ಯದಲ್ಲಿ ಎಷ್ಟು ಧನವಂತರಾಗುತ್ತೇವೆ ಎಂಬುದನ್ನು ಸೂಚಿಸುತ್ತವೆ. ಇಂದಿನ ಈ ವಿಡಿಯೋದಲ್ಲಿ ನಿಮ್ಮನ್ನು ಕೋಟ್ಯಾಧಿಪತಿಗಳನ್ನಾಗಿ ಮಾಡಬಲ್ಲ ಅಂತಹ 5 ಅತ್ಯಂತ ಶಕ್ತಿಶಾಲಿ ಮತ್ತು ರಹಸ್ಯ ಚಿಹ್ನೆಗಳ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ನಿಮ್ಮ ಕೈಯಲ್ಲೂ ಈ ಚಿಹ್ನೆಗಳಿವೆಯೇ ಎಂದು ಪರೀಕ್ಷಿಸಿಕೊಳ್ಳಿ. ಮೊದಲನೆಯದಾಗಿ ಮತ್ತು ಅತ್ಯಂತ ಮುಖ್ಯವಾದದ್ದು ಧನ ತ್ರಿಕೋನ. ನಿಮ್ಮ ಅಂಗೈಯ ಮಧ್ಯಭಾಗವನ್ನು ಗಮನಿಸಿ. ನಿಮ್ಮ ಜೀವನ ರೇಖೆ, ಶಿರೋರೇಖೆ ಮತ್ತು ವ್ಯಾಪಾರವನ್ನು ಸೂಚಿಸುವ ಬುಧರೇಖೆಗಳು ಪರಸ್ಪರ ಛೇದಿಸಿದಾಗ ಅಲ್ಲಿ ಒಂದು ತ್ರಿಕೋನ ಆಕಾರ ಉಂಟಾಗುತ್ತದೆ. ಇದನ್ನು ಮನಿ ಟ್ರಯಾಂಗಲ್ ಎಂದು ಕರೆಯುತ್ತಾರೆ. ಯಾರ ಕೈಯಲ್ಲಿ ಈ ತ್ರಿಕೋನವು ಸ್ಪಷ್ಟವಾಗಿರುತ್ತದೆಯೋ ಮತ್ತು ಮುಖ್ಯವಾಗಿ ಯಾವುದೇ ಬಿರುಕುಗಳಿಲ್ಲದೆ ಸಂಪೂರ್ಣವಾಗಿ ಮುಚ್ಚಿರುತ್ತದೆಯೋ ಅಂತಹ ವ್ಯಕ್ತಿಗಳು ಹಣವನ್ನು ಉಳಿಸುವಲ್ಲಿ ಮತ್ತು ಬೆಳೆಸುವಲ್ಲಿ ನಿಸ್ಸೀಮರಾಗಿರುತ್ತಾರೆ. ಇದು ಬಲವಾದ ಆರ್ಥಿಕ ಸ್ಥಿರತೆಯ ಸಂಕೇತವಾಗಿದೆ. ತ್ರಿಕೋನ ಮುಚ್ಚಿಲ್ಲದಿದ್ದರೆ ಹಣ ಬಂದರೂ ಕೈಯಲ್ಲಿ ನಿಲ್ಲುವುದಿಲ್ಲ ಎಂದರ್ಥ. ಎರಡನೇ ಪ್ರಮುಖ ಚಿಹ್ನೆ ಭಾಗ್ಯರೇಖೆ ಅಥವಾ ಫೇಟ್ ಲೈನ್. ಇದು ನಿಮ್ಮ ಮಣಿಕಟ್ಟಿನ ಬಳಿಯಿಂದ ಪ್ರಾರಂಭವಾಗಿ ನೇರವಾಗಿ ನಿಮ್ಮ ಮಧ್ಯದ ಬೆರಳಿನ ಕೆಳಭಾಗಕ್ಕೆ, ಅಂದರೆ ಶನಿ ಪರ್ವತಕ್ಕೆ ಹೋಗುತ್ತದೆ. ಈ ರೇಖೆಯು ನಿಮ್ಮ ವೃತ್ತಿಜೀವನ ಮತ್ತು ಅದೃಷ್ಟವನ್ನು ಸೂಚಿಸುತ್ತದೆ. ಯಾರ ಕೈಯಲ್ಲಿ ಈ ರೇಖೆಯು ಆಳವಾಗಿದ್ದು, ಸ್ಪಷ್ಟವಾಗಿದ್ದು ಮತ್ತು ಎಲ್ಲಿಯೂ ತುಂಡಾಗದೆ ನೇರವಾಗಿರುತ್ತದೆಯೋ ಅವರಿಗೆ ಅದೃಷ್ಟಲಕ್ಷ್ಮಿ ಸದಾ ಒಲಿಯುತ್ತಾಳೆ. ಅವರು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಅದರಲ್ಲಿ ಯಶಸ್ಸು ಮತ್ತು ಲಾಭ ಕಟ್ಟಿಟ್ಟ ಬುತ್ತು. ಇವರಿಗೆ ಆದಾಯದ ಮೂಲಗಳು ಸ್ಥಿರವಾಗಿರುತ್ತದೆ. ಮೂರನೆಯದು ಕೀರ್ತಿ ಮತ್ತು ಸಂಪತ್ತಿನ ಸಂಕೇತವಾದ ಸೂರ್ಯ ಪರ್ವತ. ಇದು ನಿಮ್ಮ ಉಂಗುರದ ಬೆರಳಿನ ಕೆಳಭಾಗದಲ್ಲಿದೆ. ಈ ಪರ್ವತವು ಉಬ್ಬಾಗಿದ್ದರೆ ಮತ್ತು ಅದರ ಮೇಲೆ ಒಂದು ಸ್ಪಷ್ಟವಾದ ನೇರ ರೇಖೆ, ಅಂದರೆ ಸೂರ್ಯರೇಖೆ ಇದ್ದರೆ ನೀವು ಸಮಾಜದಲ್ಲಿ ಹೆಸರು, ಕೀರ್ತಿ ಮತ್ತು ಅದರ ಮೂಲಕ ಅಪಾರ ಹಣವನ್ನು ಗಳಿಸುತ್ತೀರಿ ಎಂದರ್ಥ. ಇನ್ನು ವಿಶೇಷವೇನೆಂದರೆ ಈ ಸೂರ್ಯ ಪರ್ವತದ ಮೇಲೆ ನಕ್ಷತ್ರದ ಚಿಹ್ನೆ ಅಥವಾ ತ್ರಿಶೂಲದ ಚಿಹ್ನೆ ಕಂಡುಬಂದರೆ ನೀವು ಅತಿ ಕಡಿಮೆ ಸಮಯದಲ್ಲಿ ಕೋಟ್ಯಾಧಿಪತಿಗಳಾಗುವ ಯೋಗವನ್ನು ಹೊಂದಿದ್ದೀರಿ ಎಂದರ್ಥ. ಇದು ಅನಿರೀಕ್ಷಿತ ಧನಲಾಭವನ್ನು ಸೂಚಿಸುತ್ತದೆ. ನಾಲ್ಕನೇ ರಹಸ್ಯ ಅಡಗಿರುವುದು ನಿಮ್ಮ ಪರ್ವತಗಳಲ್ಲಿ, ಮುಖ್ಯವಾಗಿ ಗುರುಪರ್ವತ ಮತ್ತು ಶುಕ್ರಪರ್ವತ. ನಿಮ್ಮ ತೋರು ಬೆರಳಿನ ಕೆಳಗಿರುವ ಗುರುಪರ್ವತವು ಚೆನ್ನಾಗಿ ಉಬ್ಬಿದ್ದರೆ ನಿಮಗೆ ನಾಯಕತ್ವದ ಗುಣ ಮತ್ತು ಮಹತ್ವಾಕಾಂಕ್ಷೆ ಇರುತ್ತದೆ. ಅದು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತದೆ. ಅದೇ ರೀತಿ ಹೆಬ್ಬೆರಳಿನ ಕೆಳಗಿರುವ ದೊಡ್ಡ ಭಾಗವೇ ಶುಕ್ರಪರ್ವತ. ಇದು ಐಶ್ವರ್ಯ ಜೀವನದ ಸಂಕೇತ.
ಇದು ಚೆನ್ನಾಗಿ ಉಬ್ಬಿದ್ದು ಗುಲಾಬಿ ಬಣ್ಣದಲ್ಲಿದ್ದರೆ ನಿಮ್ಮ ಜೀವನದಲ್ಲಿ ಭೋಗ, ಭಾಗ್ಯ, ವಾಹನ, ಬಂಗಲೆಗೆ ಯಾವುದೇ ಕೊರತೆ ಇರುವುದಿಲ್ಲ. ನೀವು ಲಕ್ಸುರಿ ಲೈಫ್ ಲೀಡ್ ಮಾಡ್ತೀರಾ. ಐದನೇ ಮತ್ತು ಅಂತಿಮ ಅದ್ಭುತ ಚಿಹ್ನೆ, ನಿಮ್ಮ ಅಂಗೈಯಲ್ಲಿ ಪ್ರಮುಖ ರೇಖೆಗಳು ಸೇರಿ ಇಂಗ್ಲಿಷ್ ಅಕ್ಷರ M ಆಕಾರ ನಿರ್ಮಾಣವಾಗಿದೆಯೇ ನೋಡಿ. ಇದು ವಿವಾಹದ ನಂತರ ಅಥವಾ ಮಧ್ಯವಯಸ್ಸಿನ ನಂತರ ಬರುವ ಅದೃಷ್ಟವನ್ನು ಸೂಚಿಸುತ್ತದೆ. ಇವರು ಸ್ವಯಂ ಕೃಷಿಯಿಂದ ಮೇಲೆ ಬರುತ್ತಾರೆ. ಅಥವಾ ನಿಮ್ಮ ಅಂಗೈಯ ಯಾವುದೇ ಭಾಗದಲ್ಲಿ, ವಿಶೇಷವಾಗಿ ಜೀವನ ರೇಖೆಯ ಕೊನೆಯಲ್ಲಿ ಮೀನಿನ ಆಕಾರದ ಚಿಹ್ನೆ, ಅಂದರೆ ಮತ್ಸ್ಯದ ಚಿಹ್ನೆ ಕಂಡುಬಂದರೆ ನೀವು ಅತ್ಯಂತ ಪುಣ್ಯವಂತರು. ಇದು ಸಾಕ್ಷಾತ್ ವಿಷ್ಣುವಿನ ಆಶೀರ್ವಾದವಿದ್ದಂತೆ. ಇವರಿಗೆ ಜೀವನದಲ್ಲಿ ಹಣದ ಹೊಳೆಯೇ ಹರಿಯುತ್ತದೆ. ಸ್ನೇಹಿತರೆ, ಇವೇ ಆ 5 ರಹಸ್ಯ ಚಿಹ್ನೆಗಳು. ನಿಮ್ಮ ಕೈಯನ್ನು ಚೆನ್ನಾಗಿ ಗಮನಿಸಿ. ಇವುಗಳಲ್ಲಿ ಒಂದೇ ಒಂದು ಚಿಹ್ನೆ ನಿಮ್ಮಲ್ಲಿದ್ದರೂ ನೀವು ಅದೃಷ್ಟವಂತರು. 5 ಇದ್ದರೆ ನೀವು ಖಂಡಿತವಾಗಿಯೂ ಕೋಟ್ಯಾಧಿಪತಿಯಾಗುವ ಯೋಗ ಹೊಂದಿದ್ದೀರಿ. ಒಂದು ಮಾತು ನೆನಪಿಡಿ, ರೇಖೆಗಳು ನಮ್ಮ ಕರ್ಮಕ್ಕೆ ತಕ್ಕಂತೆ ಬದಲಾಗುತ್ತವೆ. ಈ ಚಿಹ್ನೆಗಳ ಜೊತೆಗೆ ಕಠಿಣ ಪರಿಶ್ರಮವೂ ಸೇರಿದರೆ ನಿಮ್ಮನ್ನು ತಡೆಯುವವರು ಯಾರೂ ಇಲ್ಲ. ನಿಮ್ಮ ಕೈಯಲ್ಲಿ ಈ 5 ಚಿಹ್ನೆಗಳಲ್ಲಿ ಯಾವುದಿದೆ? ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.